Hi friends, welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೇಗೆ ರೆಗ್ಯುಲರ್ ಆಗಿ ವ್ಯೂ ಮಾಡ್ತಾಯಿದ್ರು ಎಲ್ಲರಿಗೂ ಧನ್ಯವಾದಗಳು. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟು ನನಗೆ ಅವಶ್ಯಕತೆ. ಹಾಗೆ ನನ್ನ ಕೈಲಾದ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಶೇರ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ಮಾಹಿತಿ ತಿಳಿಸೋಕ್ಕಿಂತ ಮುಂಚೆ, ಸೊ ಈಗ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತು, ಬಿ ಬಿ ಎಂ ಪಿಲಿ ಇನ್ನೂರ ನಲ್ವತ್ತ್ಮೂರು ವಾರ್ಡ್ಗಳಾಗಿದೆ. ಸೊ ಮುಂಚೆ ಹಂಡ್ರೆಡ್ ಇತ್ತು, ಈಗ ಒನ್ ನೈಂಟಿ ಏಯ್ಟ್ ಆಗಿತ್ತು, ಈಗ ಟೂ ಫಾರ್ಟಿ ತ್ರೀ. ಸೊ ಪುನಃ ವಾರ್ಡ್ ನಂಬರ್ಗಳು ನಿಮ್ಮದು ಚೇಂಜ್ ಆಗುತ್ತೆ, ಯಾವುದೇ ಥರದ ಆತಂಕಗಳಾಗಬೇಡಿ. ಸೊ ಇನ್ನೂರ ನಲ್ವತ್ತ್ಮೂರು ವಾರ್ಡಲ್ಲಿ ಸೀರೀಸ್ ವೈಸ್ ಆಗಿ ನಿಮಗೆ ಅಪ್ಡೇಟ್ ಆಗುತ್ತೆ, ವಾರ್ಡ್ ನಂಬರ್ಗಳು ಕ್ಲಿಯರ್ ಆಗಿರುತ್ತೆ ಇನ್ಮೇಲೆ. ಸೊ ಇನ್ಮೇಲೆ ಯಾವುದೇ ಥರದ ವಾರ್ಡ್ಗಳ ಚೇಂಜಸ್ಗಳು ಬಿ ಬಿ ಎಂ ಪಿಲಿ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ಏನಪ್ಪ ಅಂದರೆ B B M P garbage. So market limits, market B B M P city ಮಾರ್ಕೆಟಲ್ಲಿ ಒಂದು ಮಹತ್ತರವಾದ ಬದಲಾವಣೆ ಬಿ ಬಿ ಎಂ ಪಿ ಅವ್ರು ಮಾಡಿದ್ದಾರೆ, ಅದೇ ಗಾರ್ಬೇಜ್ದು. ಸೊ ಏನಪ್ಪ ಇದು ಅಂದಾಗ, ಯಾರೇ ಮಾರ್ಕೆಟ್ ವಿಸಿಟ್ ಮಾಡ್ತೀರೋ ಎಷ್ಟೋ ಜನ ಬೇಜಾರಾಗಿರ್ತೀರ, ಮಳೆ ಬಂದು ನೀರು ಬಿದ್ದು ಗಲೀಜು ಕೊಚ್ಚೆ ಈ ಥರ ಮಾರ್ಕೆಟಿಗೆ ನಾವು ಬರಬೇಕಾ ಅಂತ ಹಲವಾರು ಜನ ಯೋಚನೆ ಮಾಡಿರ್ತೀರ. ಏನಕ್ಕೆ ಮಾರ್ಕೆಟ್ನ ಯಾವಾಗಲೂ ಕ್ಲೀನ್ ಮಾಡಲ್ವಾ? ಇನ್ನೂ ಕೋವಿಡ್ ಕೋವಿಡ್ ಆದಮೇಲೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಎಷ್ಟೋ ಸೋಷಿಯಲ್ awareness ತಿಳಿಸೋರು, ಸೋಷಿಯಲ್ ವರ್ಕರ್ಗಳು ಬಂದು ಬಿ ಬಿ ಎಂ ಪಿಯ ಈ city market, sorry B B M P ಲಿಮಿಟ್ಸಲ್ಲಿರುವ city ಮಾರ್ಕೆಟ್ನ ಎರಡು ಮೂರು ಬಾರಿ ಕ್ಲೀನ್ ಮಾಡಿ ಹೋಗಿರೋ ಘಟನೆಗಳು ನೀವು ನೋಡಿರ್ತೀರ. ಸೊ ಇವಾಗ ಬಿ ಬಿ ಎಂ ಪಿ ಒಂದು ಮಹತ್ತರವಾದ ಅಂದರೆ ಒಂದು ಆದೇಶ ಹೊರಡಿಸಿದೆ. ಏನಪ್ಪ ಅದು ಅಂದರೆ ಫೈನ್ ಹಾಕೋದು. ಇನ್ನೇನು ಮಾಡ್ತಾರೆ ಬಿ ಬಿ ಎಂ ಪಿ ಅವರು, ಬೇರೆ ಏನಿಲ್ಲ, ಫೈನ್ ಹಾಕ್ತಾ ಇದ್ದಾರೆ. ಸೊ ಯಾರು ಮಾರ್ಕೆಟ್ಗೆ ಬಂದು ವ್ಯಾಪಾರ ಮಾಡಿ ಉಳಿದ ಹಣ್ಣಾಗಲಿ, ಅಲ್ಲಿರುವ ಒಣಗಿದ ಹುಲ್ಲುಗಳಾಗಲಿ, ಅಲ್ಲಿ ಅಥವಾ ಹಣ್ಣುಗಳನ್ನಾಗಲಿ ಬಿಸಾಕಿ ಹೋಗಬಾರ್ದು. ಸೊ ಯಾರು ಬಂದು ವ್ಯಾಪಾರ ಮಾಡೋದ್ರು ಆ ಸ್ಕ್ರ್ಯಾಪ್ ಐಟಮ್ನ ಕ್ಲೀನಾಗಿ ನೀವು ಒಂದು ಕಡೆ ಕವರಲ್ಲಿ ಹಾಕಿ ಅಥವಾ ಚೀಲದಲ್ಲಿ ಹಾಕಿ ಇಟ್ಟಿಟ್ಕೊಳ್ಳಿ. ಸೊ ವೇಸ್ಟ್ ಗಾರ್ಬೇಜ್ ಆಗಲಿ, ವೇಸ್ಟು ಏನು ನೀವು ತಂದಿರ್ತೀರೋ ಅದನ್ನು ಬಿ ಬಿ ಎಂ ಪಿಯ ಗಾಡೀಲಿ ಬಿಸಾಕಬೇಕು. ಸೊ ಒಂದು ಕಡೆ ನೀಟಾಗಿ ಇಟ್ಕೊಂಡು ಬಿ ಬಿ ಎಂ ಪಿಲಿ ಬಿಸಾಕ್ಬಿಟ್ಟು ಹೋಗಬೇಕು, ಹಾಗೆ ಹೋಗಂಗಿಲ್ಲ ಅಂತ ಒಂದು ಆದೇಶ ಮಾಡಿದ್ದಾರೆ. ಸೊ ಈ ಥರ ಯಾರು ಪಾಲನೆ ಮಾಡಲ್ವೋ ಅವ್ರಿಗೆ ಐದು ಸಾವಿರ ಇಂದ ಹತ್ತು ಸಾವಿರವರೆಗೂ ದಂಡ ಹಾಕ್ತೀನಿ ಅಂತ ಒಂದು ಪ್ರಕಟಣೆ ಮಾಡಿದ್ದಾರೆ. ಸೊ ಇನ್ಮೇಲಾದರೂ ಮಾರ್ಕೆಟಲ್ಲಿ ಸೊ ಪರ್ಚೇಸ್ ಮಾಡೋರಿಗೆ ಸೊ ಲಿಟ್ಲ್ ಬಿಟ್ ನೀಟಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಈ ಫೈನಿಂದ ಸೊ ಯಾರು ಮಾರ್ಕೆಟ್ಗೆ ಮಾರಕ್ಕೆ ಬರ್ತಾರಲ್ಲ, ಸೊ ಅವರು ಒಂದು ಈ awareness ನ ತಿಳ್ಕೊಂಡು ಫೈನ್ ಕಟ್ತಾರಾ ಅಥವಾ ಅವರ ಜಾಗವನ್ನು ನೀಟಾಗಿ ಇಟ್ಕೊತಾರ ಅಂತ ನೋಡಬೇಕಾಗಿದೆ.